Hello, welcome to my channel. ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ತಿದ್ದೀರಿ, ಇವತ್ತಿನ ಟಾಪಿಕ್ ಏನಂತಂದ್ರೆ I love you reasons. Okay, ನಿಮ್ಮ ವ್ಯಕ್ತಿ ನಿಮ್ಮನ್ನ ಯಾಕೆ ಇಷ್ಟಪಡ್ತಾರೆ, ನಿಮ್ಮ ಗುಣಗಳಲ್ಲಿ ನಿಮ್ಮ ವ್ಯಕ್ತಿದೊಳಗೆ ಅವ್ರು ನಿಮಗೆ ನಿಮ್ಮನ್ನು ಕಂಡ್ರೆ ಏನು ಇಷ್ಟ ಅಂತಂದು ನೋಡೋಣ ಅಂತ. ಸೊ ಅದು ಹೇಳಿಲ್ಲ ಅಂದ್ರೆ ಕೆಲವೊಂದು ಇಲ್ಲಿ ಬರ್ತಾವೆ, ಟ್ಯಾರೋ ಒಳಗೆ ನೋಡೋಣ ಅಂತ, ಓರಾಕಲ್ ಕಾರ್ಡ್ಸ್ ಒಳಗೆ ನೋಡೋಣ ಅಂತ. So let us start the reading ಅಂತ ಹೇಳ್ತಾನೆ. ಅದಕ್ಕಿಂತ ಮೊದಲು so welcome to my channel Awaken Tarot with Nikitha, Nikitha Tarot, Kannada tarot reading, tarot reading Kannada, love readings, Awaken Tarot with Nikitha, no contact, third party, ಮತ್ತು ನಿಮ್ಮ ರಿಲೇಷನ್ಶಿಪ್ ಒಳಗಿಂದ ಆ ವ್ಯಕ್ತಿದ ಭಾವನೆಗಳೈತಿ, ನಮ್ಮ ರಿಲೇಷನ್ಶಿಪ್ ಹೆಂಗಿರ್ತೈತಿ, ಮುಂದೆ ಹೆಂಗಿರ್ತೈತಿ, ಈಗ ಹೆಂಗೈತಿ, ಎಲ್ಲ ನಿಮ್ಗೆ ತಿಳ್ಕೊಬೇಕಂದ್ರೆ you are in the right place. ನಿಮಗೆಲ್ಲಾನು ಇಲ್ಲಿ ಸಿಗ್ತಾ ಐತಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಯಾವ ವ್ಯಕ್ತಿ ಬಗ್ಗೆ ನೀವು ತಿಳ್ಕೊಬೇಕಂತ ಮಾಡ್ರಿ, ಅವ್ರು ಯಾಕೆ ನಮ್ಮನ್ನು ಇಷ್ಟಪಡ್ತಾರೆ, ಅವರು ನಿಮ್ಮ ನೀವು ಇಷ್ಟಪಡೋ ವ್ಯಕ್ತಿನ ಆಗಿರ್ಬೋದು, ಅಥವಾ ಸುಮ್ಮನೆ ಮನ್ಯಾಗಿರೋ ಯಾರೋ ಗೊತ್ತಿರೋರು ಇರ್ಬೋದು. ನಿಮಗೆ ಗೊತ್ತವ್ರು ನಿಮ್ಮನ್ನು ಇಷ್ಟಪಡ್ತಾರೆ, ಬಟ್ ಯಾಕೆ ಇಷ್ಟಪಡ್ತಾರೆ, ಕೆಲವೊಂದು ರೀಸನ್ಸ್ ಇರ್ತಾವೆ. ಕೆಲವೊಂದು ಸಲ ನಿಮ್ಗೆ ಅನಿಸ್ಬೋದು, ಕ್ವಶನ್ ಮಾರ್ಕ್ಸ್ ಬರ್ತಾವಲ್ಲ, ಅವ್ರಿಗಾಗಿದೆ. ನಿಮಗೆ ನಮಗೆ ಗೊತ್ತಿದ್ರೆ ಅವ್ರು ನಮ್ಗೆ ಯಾಕೆ ಇಷ್ಟಪಡ್ತಾರೆ, ನಿಮಗೆ ಅಲ್ಲಿದ್ ರೀಡಿಂಗ್. ಓಕೆ, ಯಾರ್ಯಾರಿಗೆ ಗೊತ್ತಿಲ್ಲ ಇನ್ನೂ ತಿಳ್ಕೊಬೇಕನ್ನೋರಿಗಾಗಿ ಹೇಳಿದೆಲ್ಲ ವಿಷಯ ನಿಮ್ಮ ಮೇಲೆ ಹಾಕೋಬೇಡ್ರಲ್ಲೇ, ನಿಮ್ಮ ಪರಿಸ್ಥಿತಿ ಏನೈತಿ ಅದನ್ನಷ್ಟು ತೊಗೊಳ್ರಿ. ಓಕೆ, ಆಮೇಲೆ ಇದು ಜನರಲ್, ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗ್ ಇದೆ. ನೀವು ಯಾವಾಗ ನೋಡ್ತೀರ ಅದು ಅವಾಗ ನಿಮ್ಗೆ ಇದು ಅನ್ವಯಿಸ್ತೈತಿ, ರೆಸೊನೇಟ್ ಆಗ್ತೈತಿ. Okay, reasons love you. First cards ತಗೊಂಬಿಡೋಣ. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. And everybody thank you for your love and support. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗಿರಲಿ ಅಂತ ನಿಮ್ಗೊಂದು ಧನ್ಯವಾದ ಹೇಳೋಕೆ ಇಷ್ಟಪಡ್ತೇನೆ. ನಿಮ್ಮ ವ್ಯಕ್ತಿ ನಿಮ್ಮನ್ನು ಯಾಕೆ ಇಷ್ಟಪಡ್ತಿದ್ದಾರೆ ಪಡ್ತಿದ್ದಾರೆ ವಿಜುವಲೈಸ್ ಮಾಡ್ಕೊಂಡ್ರಿ, ಅವ್ರ ಹೆಸರು ಮೂರು ಸಲ ಹೇಳ್ಕೊಂಡ್ರಿ. ಹಾಂ ಹ್ಞೂ ಏನಾದರೂ ನಿಮಗೆ ಗೊತ್ತಿರ್ಬೋದು, ಕೆಲವೊಂದು ಗೊತ್ತಿಲ್ಲದ ವಿಷಯಗಳು ಹೊರಗೆ ಬರ್ಬೋದು ನೋಡ್ರಿ.
ಅಲ್ಲಿ ಹಿಡನ್ ಟ್ರೂತ್ ಒಳಗೆ ಒರಾಕಲ್ಸಿಂದನೂ ತೆಗೆಯೋಣ. ನೀವಂದರೆ ಯಾಕೆ ಇಷ್ಟ, ಆಮೇಲೆ ಲಾಸ್ಟಿಗೆ ಟ್ಯಾರೋದಿಂದನೂ ತೆಗೆಯೋಣ, ಇಂಪಾರ್ಟೆಂಟ್ಲಿ ಅದು. I you complete me, sorry, okay, you complete me, ನೀವು ಅವ್ರನ್ನ ಕಂಪ್ಲೀಟ್ ಮಾಡ್ತೀರಿ. This is a very good card. First the you love unconditionally, this is very good. ನೀವು ಅವ್ರನ್ನ ಭಾಳ ಅನ್ಕಂಡೀಷ್ನಲ್, ಅನ್ಕಂಡೀಷ್ನಲ್ ಅಂದರೆ ನಿಸ್ವಾರ್ಥದಿಂದ ಅವ್ರನ್ನ ನೀವು ಪ್ರೀತಿ ಮಾಡ್ತೀರಿ. ಹಾಗಾಗಿ ಅವ್ರು ನೀವು ಅವ್ರ ಜೊತೆಗಿದ್ರಿ ಅಂದ್ರೆ ಅವ್ರದ್ದು ಜೀವನ ಒಂಥರ ಕಂಪ್ಲೀಟ್ ಅನ್ನಿಸ್ತದೆ ಅವರಿಗೆ. Your body feels great next to me. ನಿಮ್ಮ ಬಾಡಿ ಅಂದ್ರೆ ನೀವು ಅವ್ರ ಜೊತೆ ಕುಂತ್ರಿ ನಿಂತ್ರಿ ಏನೇ ಮಾಡಿದ್ರೆ ಅವರಿಗೆ ಒಂಥರ ಏನೋ ಚಲೋ ಅನಿಸುತ್ತೆ. ಇಷ್ಟ ಹೇಳ್ಬೋದು ನಾನು. I can't imagine a minute with you. ನೀವಿಲ್ಲ ಅಂದ್ರೆ ಒಂದು ನಿಮಿಷ ನನಗೆ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದಾರೆ. You stare at me like I am the best looking person in the world. So ನೀವು ಅವ್ರು ನೋಡೋ ದೃಷ್ಟಿ ಐತಲ್ಲ, ದೃಷ್ಟಿಯಿಂದ ಸಹ ನೋಡ್ತಿರಲ್ಲ, ಅದು ನೋಟ ನೋಟ ದೃಷ್ಟಿ ಅಲ್ಲ, ನೋಡೋ ನೋಟ ಐತಲ್ಲ, ನಾನು ಜಗತ್ನಾಗ ಭಾಳ ಚಂದಿರೋ ವ್ಯಕ್ತಿ, ಹಾಂ, I am the beautiful and best person ಅನ್ನಂಗೆ ನಿಮ್ದು ಅದು ಅವರನ್ನು ನೀವು ನೋಡ್ತೀರಿ. ನೋಡೋದಂದ್ರೆ ಕಣ್ಣು ನೋಟನೂ ಅಂದ್ಕೊಳ್ರಿ, ಅಥವಾ ನೀವು ಅವ್ರ ವ್ಯಕ್ತಿತ್ವನ ಅವ್ರನ್ನ ನೋ ಅಳಿತೇವಂತೆಲ್ಲ ಒಂದು ಮನುಷ್ಯನ, ಆ ಅದು ನೋಡೋ ದೃಷ್ಟಿನೂ ನಿಮ್ದು ಹಂಗೈತಿ. ಅವ್ರಿಗೆ ಆ ಫೀಲ್ ಬರಿಸುತ್ತೆ, ಅವ್ರಿಗೆ ಖುಷಿ ಅನಿಸುತ್ತೆ. ಯಾವಾಗ ಮನ್ಷ ಅವ್ರು ಯಾರು ಇರ್ತಾರಲ್ಲ ಅವ್ರು ಆ ಮನುಷ್ಯಂದ ಎನರ್ಜಿ ಲೆವೆಲ್ ಜಾಸ್ತಿ ಇರ್ತಾವೆ. ಸೊ ನೀವಂದ್ರೆ ಭಾಳ ಇಷ್ಟ ಇಲ್ಲ. You hold the key to my heart. Okay, ಅವ್ರದ್ದು ಹಾರ್ಟಿಂದ ಕೀ ಅವ್ರಿಗೆ ಅಂದ್ರೆ ಅವ್ರಿಗೆ ಏನು ಇಷ್ಟ, ಅವ್ರಿಗೆ ಏನು ಕಷ್ಟ, ನೀವು ಹೆಂಗಿರ್ಬೇಕು, ಏನು ಮಾಡಿ ಅವ್ರನ್ನ ಹಿಂಗೆ ಅರ್ಧ ಕುಡ್ದಿರಿ. ಹಾಂ, ಹಾಗಾಗಿ ಅವ್ರನ್ನ ಹೆಂಗೆ ನೀವು ಮನಸ್ಸಿನ ಭಾವನೆಗಳನ್ನ ನೀವು ಹೆಂಗೆ ಅವ್ರನ್ನ ಮನಸ್ಸಿನ ಭಾವನೆ ಅಲ್ಲ, ಅವ್ರ ಹೃದಯದ ಬಾಗಿಲು ಹೆಂಗೆ ತೆಗಿಬೋದು ನಿಮಗೆ ಗೊತ್ತು, ಮೋಸ್ಟ್ ಭಾಳ ಜನರಿಗೆ ಗೊತ್ತಿರಲ್ಲ. If I die tomorrow I would know I found my soulmate in this world. ನಾನು ನಾಳೆ ಸತ್ರ ನನಗೇನು ಪರವಾಗಿಲ್ಲ, ನನ್ನ soulmate ನನ್ನ ಜೀವನದ ಈ ಜ ಈ ಜನ್ಮದೊಳಗೆ ನನಗೆ ಸಿಕ್ಕರು ಅಂತ ಹೇಳಿ ನೆಮ್ಮದಿಯಿಂದ ಸಾಯ್ತೇನೆ ಅಂದ್ರೆ ಅದು ನೀವು ಇಲ್ಲಿ ಬಂದುಬಿಡ್ತಲ್ಲ, you complete me, you love unconditionally. ಇನ್ನೂ ಏನು ಬೇಕು ಹೇಳ್ರಿ ಜೀವನದಾಗ? ನೀವು ಅಷ್ಟು ನಿಸ್ವಾರ್ಥದಿಂದ ಅವ್ರನ್ನ ಪ್ರೀತಿ ಮಾಡಿದರೆ, ಅಷ್ಟು ಕಾಳಜಿ ಮಾಡಿದರೆ, ನಿಸ್ವಾರ್ಥದಲ್ಲಿ ಅದು ಭಾಳ ಬ್ಯೂಟಿಫುಲ್ ಇರ್ತೈತಿ. It is very beautiful. Okay, ಆಮೇಲೆ ಅದು ಕಂಪ್ಲೀಟ್ ಮಾಡ್ತೀರಿ ನೀವು ಅವ್ರನ್ನ. ಇನ್ನೇನು ಬೇಕಲ್ಲ ಇದ್ರಕ್ಕಿಂತ ಹೆಚ್ಚು. You have taught me what love is all about. ನೋಡ್ರಿ, ನೀವು ಪ್ರೀತಿ ಅಂದ್ರೆ ಏನೋ ನಿಜವಾಗ್ಲೂ ಅವರಿಗೆ ಹೇಳ್ಕೊಟ್ಟಿರಿ ಅಂದರೆ ನೀವು ಅವ್ರ ಜೀವನಕ್ಕೆ ಬಂದಮೇಲೆ ನಿಜವಾದ ಪ್ರೀತಿ ಅಂದರೆ ಏನು ಅಂತ ಅವರಿಗೆ ಗೊತ್ತಾಗೈತೆ. ಹಾಗಾಗಿ ನಿಮ್ಮನ್ನು ಕಂಡ್ರೆ ಭಾಳ ಅಂದ್ರೆ ಭಾಳ ಇಷ್ಟ. You are simply irresistible. Irresistible ಅಂದ್ರೆ ನೀವು ಇಲ್ದಂಗೆ ಅವ್ರು ಹೇಳಿದ್ರಲ್ಲೇ ಒಂದು ನಿಮಿಷನ ನನಗೆ ಇರೋಕ್ಕಾಗಲ್ಲ, ನೀವು ಇಲ್ಲ ಅಂದ್ರೆ ನಿಮ್ಮನ್ನು ಯೋಚನೆನಾರ ಮಾಡ್ತಿರ್ತಾರೆ, ಒಟ್ಟು ನಿಮ್ಮನ್ನು ಏನೋ ಒಂದು ಅವ್ರು ನಿಮ್ಮ ನಿಮ್ಮ ನೆನಪು ಸಹ ಅವ್ರ ಜೊತೆಗೆ ಇಟ್ಕೊಂಡಿರ್ತಾರೆ ಹಂಗೆ.
ಅಂದರೆ ನೀವು ಇಲ್ದಂಗೆ ಅವ್ರನ್ನ ರೆಜಿಸ್ಟ್ ಮಾಡೋಕ್ಕಾಗಲ್ಲ. ಇದು ಈ ಈ ವ್ಯಕ್ತಿದ ಇದು ನಾನು ನೆನಪು ಮಾಡ್ಕೋಬಾರ್ದು, ಇವತ್ತು ನಾನು ನೋಡಬಾರ್ದು, ಮಾತಾಡಬಾರ್ದು, ಹಿಂಗೆ ಅದನ್ನು ರೆಸಿಸ್ಟ್ ಮಾಡೋಕ್ಕಾಗಲ್ಲ, ಅದನ್ನು ತಡ್ಕೊಳಕ್ಕಾಗಲ್ಲ ಹಂಗೆ. ಅಲ್ಲ, I learn something new from you every day. ನಿಮ್ಮಿಂದ ಏನಾದರೂ ಒಂದು ಹೊಸ ಕಲಿತಿರ್ತಾರೆ ಅವ್ರು. ಹಾಂ, ಏನಾರು ಒಂದು ಹೊಸದು ನಿಮ್ಮ ಒಳಗೆ ಹೊಸದು ಜೀವನದ ಪಾಠಗಳನ್ನ ಏನಾದರೂ ಕಲಿತಿರ್ತಾರೆ. ಜೀವನದ ಪಾಠ ಇರ್ಬೋದು, ಜೀವನ ಸ್ಟೈಲ್ ಇರ್ಬೋದು, ಅವರೊಳಗೂ ಏನೋ ಚೇಂಜ್ ಮಾಡ್ಕೊಳೋದಿರ್ಬೋದು, ಸಮಥಿಂಗ್ ಒಂದು ಹೊಸದು ಕಲಿತಿರ್ತಾರೆ. You would do anything to make me happy. ಅವ್ರನ್ನ ಖುಷಿಯಾಗಿಡಕ್ಕೆ ನೀವು ಏನಾದರೂ ಮಾಡ್ತೀರಿ. ಸೊ ಇವೆಲ್ಲ ಒಂದು ಗು ಒಳ್ಳೆ ಲಕ್ಷಣಗಳದಾವಿಲ್ಲ. ಹಾಗಾಗಿ ಇಲ್ಲಿ ನಿಮ್ಗೆ ಹೇಳಿದ್ರೆ ಇರ್ರೆಸಿಸ್ಟಬಲ್ ಅಂದಮೇಲೆ ನಿಮ್ಮನ್ನು ಇಷ್ಟಪಡಲಿಲ್ಲ ಅನ್ನೋ ಕಾರಣನೇ ಇಲ್ಲ. We know we can work things out together. ಏನೇ ಬರಲಿ, ಕಷ್ಟ ಬರಲಿ, ಏನೇ ಮಾಡಿದ್ರೆ ಇಬ್ಬರು ಸೇರಿಕೊಂಡ್ರೆ ನಾವು ಅದನ್ನು ಹೆಂಗೋ ಸಾಲ್ವ್ ಮಾಡ್ಬೋದು, ಅದನ್ನು ಸಾರ್ಟ್ ಔಟ್ ಮಾಡೋಂಥ ಶಕ್ತಿ ನಮ್ಮಲ್ಲಿ ಐತಿ. ಸೊ ಹಂಗಂದ್ರೆ ಹಾಗಾಗಿ ನಿಮ್ಮಂದ್ರೆ ಭಾಳ ಇಷ್ಟ. Touching you is the most wonderful feeling. So ನೀವಿಲ್ಲಿ ನಿಮ್ದು ಹೆಂಗಂದ್ರೆ ಆತ್ಮನೂ ಚಂದ ಅಂದರೆ ಪ್ಯೂ ಪ್ಯೂರ್ ಖುಷಿ ಚೆನ್ನಾಗೈತಿ. ಸೊ ನಿಮ್ಮದು ಲುಕ್ಸ್ನು ಸಹ ಅವರಿಗೆ ಚೆನ್ನಾಗೈತಿ. You can make me better when I am feeling down. Feeling down ಅಂದ್ರೆ ಅವ್ರೇನೋ ಒಂದು ಮೂಡ್ ಚೇಂಜ್ ಆಗಿರ್ತವ್ರು, ಮೂಡ್ ಕೆಟ್ಟಿರ್ತೈತಿ, ಏನೋ ಬೇಜಾರು ಮಾಡ್ಕೊಂಡಿರ್ತಾರೆ, ಅವ್ರಿಗೇನೋ ಒಂದು ಕ ನನಗೆ ಇದು ಹೆಂಗೆ ಮಾಡಲಿ ಅಂದಾಗ ಆ ಮೂಡ್ ಇರ್ತೈತಲ್ಲ, ಅದೊಂಥರ ಹ್ಞೂ ಡೌನ್ ಆಗಿದ್ದ ಮೂಡ್ನ ಮೂಡ್ನ ಮತ್ತೆ ಹೆಂಗೆ ಅದನ್ನು ಮತ್ತೆ ಎನರ್ಜಿ ಹೆಂಗೆ ಬರೆಸ್ಬೇಕು, ಒಂದು ಖುಷಿ ಹೆಂಗೆ ಬರೆಸ್ಬೇಕು, ಒಂದು ಸಮಾಧಾನ ಹೆಂಗೆ ಮಾಡ್ಬೇಕು ಅನ್ನೋದು ನಿಮಗೆ ಗೊತ್ತು. ಸೊ ಹಾಗಾಗಿ ನೀವಂದರೆ ಭಾಳ ಇಷ್ಟ. I love you because okay we are independent individuals yet when we we are together we are irresistible. ನಾವಿಬ್ಬರು ಬೇರೆ ಬೇರೆ ವ್ಯಕ್ತಿತ್ವ ಇರೋರು ಅಂತ ಇದ್ದೀವಿ. ನಾವು ಬೇರೆ ಬೇರೆ ದೇಹಗಳಿರ್ಬೋದು, ಬಟ್ ಆದರೂ ನಮ್ಮದು ಆತ್ಮಗಳ ಇರ್ರೆಸ್ ಇರ್ ಸಪ್ ಇನ್ ಸಾರಿ ಇನ್ ಸಪ್ರೇಬಲ್ ಅಂತ ಹೇಳ್ತಿದಾರೆ. ನಮ್ಮ ಆತ್ಮಗಳನ್ನ ಯಾರಿಂದನೂ ದೂರ ಮಾಡೋಕ್ಕಾಗಲ್ಲ. ನಾವು ದೂರ ಇರಲಿ, ಏನೇ ಮಾಡಲಿ, ಬಟ್ ನಮ್ಮ ಆತ್ಮಗಳೇನದಾವಲ್ಲ ನಾವು ಒಂದೇ ಅಂತ ಅಷ್ಟೊಂದು ನಿಮ್ಮನ್ನು ಹಚ್ಕೊಂಡಾರ ಅಂತ, ಅಷ್ಟೊಂದು ನೀವು ಅಷ್ಟವ್ರಿಗೆ ಅವ್ರಿಗೆ ಬೆರೆತು ಬಿಟ್ಟದ ನಿಮ್ಮ ಜೀವನ, ಅಷ್ಟು ನಿಮ್ಮ ಮೇಲೆ ಡಿಪೆಂಡನೂ ಆಗಿರ್ಬೋದು ಇಲ್ಲ. You take care of me and stay by my side when I am ill. Okay, ಅಲ್ಲಿ ಹೇಳಿದ್ರೆ ಅವ್ರು ಅವ್ರಿಗೆ ಆರಾಮಿಲ್ಲ ಅಂದಾಗ, ಆರಾಮಿಲ್ಲ ಅಂದರೆ ಈ ದೇಹಕ್ಕೂ ಆರಾಮಿಲ್ಲ ಅನ್ಬೋದು, ಮನಸ್ಸಿಗೆ ಆರಾಮಿಲ್ಲ ಅನ್ಬೋದು, ಹೌದಾ? ಕುಗ್ಗಿದಾಗ ಯಾವಾಗಲೂ ಅವ್ರ ಜೊತೆಗಿದ್ದು ಅವ್ರನ್ನ ನೀವು ಕೇರ್ ಮಾಡಿರಿ, ಹಾಗಾಗಿ ನೀವು ಕಂಡ್ರೆ ಇಷ್ಟ. I miss you even when you are in the next room. ನೀವು ಪಕ್ಕದ ರೂಮ್ನಾಗಿದ್ದರೆ ಜಸ್ಟ್ ಹಿಂಗಿಲ್ಲಿಂದ ಹೊರಗೆ ಹೋಗಿ ಹಿಂಗಂದ್ರೂ ಕಣ್ಣು ಮುಂದಿಲ್ಲ ಅಂದ್ರೂ I started missing you ಅಂತ ಹೇಳ್ತಾರೆ. You make me feel adorable. Adorable ಒಂದು ಪ್ರೀತಿ, ಒಂದು ಮಕ್ಕಳನ್ನ ಭಾಳ ಮುದ್ದು ಮಾಡ್ತೀವಲ್ಲ, ಅಡೋರೆಬಲ್ ಅಂತ ಹಂಗೆ ಹಂಗೆ ನೀವು ಅವರಿಗೆ ಫೀಲ್ ಮಾಡಿಸ್ತೀರಿ. The best person ಅಂತ ನಾನು ನೀವು ಅವ್ರಿಗೆ ಫೀಲ್ ಮಾಡಿಸ್ತೀರಿ. ಇದ್ರಕ್ಕಿಂತ ಇನ್ನೂ ಏನು ಬೇಕಲ್ಲ, ಒಬ್ರು ನಾವು ಇಷ್ಟಪಡ್ತೀವಿ ಅಂತ ತೋರ್ಸಕ್ಕೆ. So there are so many reasons. You make my fears melt away. ಅವ್ರ ಜೀವನದಾಗ ಏನೇ ಭಯಗಳಿದ್ರೂ ಅದನ್ನು ಈಸಿಲಿ ಅದನ್ನು ದೂರ ಮಾಡ್ತೀರಿ ನೀವು.
ನಂದು ಏನೋ ಒಂದು ಇವತ್ತು ಫೈನಾನ್ಷಿಯಲ್ ಏನೋ ಬಂದೈತಿ, ಇವತ್ತು ನಾ ಏನೋ ನಂದೊಂದು ನಂದು ಮನೆ ಒಳಗೆ ಏನೋ ಪ್ರಾಬ್ಲಮ್ ಬಂದೈತಿ, ಇದೇನೋ ಸಣ್ಣ ಸಣ್ಣ ಇರ್ಬೋದು ಅದು. ಹ್ಞೂ ನನ್ನ ಮಕ್ಳು ಓದಾಕತ್ತಿಲ್ಲ, ನೀವು ಫ್ಯಾಮ್ಲಿ ಇದ್ರೆ ಅಂದ್ರೆ ಮಕ್ಳು ಓದಾಕತ್ತಿಲ್ಲ, ನೀವು ಜಾಬ್ ಒಳಗೆ ನನಗಿದೇನು ಇವ್ರು ಹೆಂಗೆ ಅಂತಾರೆ, ಏನು ಮಾಡಲಿ ಅಂದ್ರೆ you just do it. ಅದೊಂದು ಭಯ ಆಯ್ತಲ್ಲ, ಇದನ್ನು ಮಾಡಿ ನೋಡಲ್ಲ ಏನಾಕತ್ತೆ ಅದೆಲ್ಲ ಜೊತೆಗೆ ಜಸ್ಟ್ do it. ಏನೋ ಒಂದು ಸೊಲ್ಯೂಷನ್ ಹೇಳ್ಬಿಡ್ತೀರಿ, ಅದು ಅದು ಭಯನ ಹೋ ಇಷ್ಟು ಸಿಂಪಲ್ ಇತ್ತಲ್ಲ ಅನ್ನಿಸ್ಬಿಡ್ತೈತಿ. ಹಾಗಾಗಿ ನೀವು ಕಂಡ್ರೆ ಭಾಳ ಇಷ್ಟ ಅವರಿಗೆ. You can read my inner most thoughts. ಅವ್ರು ಏನು ಹೇಳಿದಂಗೆ ಅವ್ರ ಥಾಟ್ಸ್ ಎಲ್ಲ ನೀವು ಓದ್ಬೋದು. ಅದು ಇನ್ನರ್ ಡೀಪ್ ಒಳಗಿದ್ದಂಥ ಥಾಟ್ಸ್ನ ಅವ್ರ ಮಖ ನೋಡಿ, ಅವ್ರ ಬಿಹೇವಿಯರ್ ನೋಡಿ, ಅವ್ರ ಮೂಡ್ ನೋಡಿ ನೀವು ಅದನ್ನ ಅಷ್ಟು ಅರ್ಥ ಮಾಡ್ಕೊಂಡಿರಿ. So you are loved by that person. Nothing makes me happier than holding your hands. ನಿಮ್ಮ ಕೈ ಹಿಡ್ಕೊಳೋದಕ್ಕಿಂತ ಬೇರೆ ಖುಷಿ ಏನೂ ಇಲ್ಲ ಜೀವನದಾಗ ಅಂತ ಹೇಳ್ತಿದ್ದಾರೆ. The way you walk, talk, smile and laugh or even even cry just melts my heart. ನೀವು ನಕ್ಕರು, ಅಳತ್ರು, ನಡ್ಕೊಂಡು ಹೋದ್ರೂ, ಏನೇ ಮಾಡಿರಿ, ಸ್ಮೈಲ್ ಮಾಡಿರಿ, ಕೂಗ್ಯಾಡ್ರಿ, ಏನು ಮಾಡಿದ್ರು ನೀವು ನೀವು ಅಡೋರಬಲಾಗಿ ಕಾಣ್ತೀರಿ. ಓಕೆ, ಅವ್ರ ಮಹಾ ಮನಸ್ಸು ಕರಗಿ ಬಿಡ್ತದಂತ. ಅಂದರೆ you look in and out beautiful. ಅಲ್ಲಿ ಪೂರ ವ್ಯಕ್ತಿತ್ವನ ಹಿಂಗೆ ನೀವು ನೋಡಾಕ ಚಂದ ಅದಿರಿ, ಬೆಳ್ಳಗದೇನಿ, ಕರ್ರಗದೇನಿ, ಗಿಡ್ಡದೇನಿ, ದಪ್ಪದೇನಿ, ನೋ, ಇದೆಲ್ಲ ಏನು ಮ್ಯಾಟ್ರ್ ಇಲ್ಲ. ಇಲ್ಲ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಗುಣ, ಅದು ನಿಮ್ದು ಒಂದು ಓರಾ ಅಂತೀವಲ್ಲ, that makes them love you. Okay, so hidden truth ಒಳಗಿಂದ ಏನಾದರೂ ನಿಮ್ಗೆ ಮೆಸೇಜಸ್ ಬರ್ತಾವ ನೋಡೋಣ ಅಂತ. Why they love you. ಇಲ್ಲಿ ಯಾಕಂದ್ರೆ ಎಲ್ಲ ಒಳ್ಳೆ ಒಳ್ಳೆ ಬಂದ್ಬಿಟ್ವಲ್ಲ, ಹ್ಞೂ ಎಲ್ಲ ಒಳ್ಳೇದೇ ಹೇಳ್ತೀರಿ, ಏನು ಮಾಡೋಣ ಅವ್ರು ಹಂಗಿಲ್ರಿ ನೀವು ಅಂತೀರಿ ಭಾಳ ಜನ. ಒಳ್ಳೇದೇ ಹುಡ್ಕನ, ಎಲ್ಲದ್ರಾಗ ಒಳ್ಳೇದೇ ಆಕತ್ತೆ. ಹತ್ತು ಒಳ್ಳೆವಿದ್ವು, ನಾಲ್ಕು ಕೆಟ್ಟು ಇದ್ವು ಅಂದ್ರೆ ಹತ್ತನ್ನ ನೋಡಲ್ಲ. I and you were too young. Okay, ನೀವು ಇದು ಪ್ರೀತಿ ಮಾಡಿದಾಗ ಅಥವಾ ನೀವಿಬ್ಬರು ಭೇಟಿ ಆದಾಗ ಇಬ್ಬರು ಭಾಳ ಸಣ್ಣ ವಯಸ್ಸಿದ್ರೆ ಅನಿಸುತ್ತೆ ನೀವಿಲ್ಲ. ಓಕೆ, ಅಥವಾ ನೀವಿಬ್ಬರು ಈಗ ವಯಸ್ಸಾಗಿದ ಮೇಲೆ ಸತ್ಯಕ್ಕೂ ನಿಮ್ಮ ಮನಸ್ಸುಗಳ ಒಂದು ಯಂಗ್ ಆಗಿ ಅದಿರಿ ನೀವು, ಒಂದು ಸಣ್ಣ ಮಕ್ಕಳ ಮನಸ್ಸು, ಯುವಕರ ಮನಸ್ಸು, ಏಜ್ is just number ಅಂತೀವಲ್ಲ ಹಂಗೆ. ಹಂಗೂ ನಿಮ್ಮ ನಿಮ್ಮ ಜೊತೆ ಇದ್ದಾಗ ಅವರಿಗೆ ಆ ಎನರ್ಜಿ ಫೀಲ್ ಆಗ್ಬೋದು. So they love you. Good yeah. Sometimes I stay awake thinking about you. ಅವರು ನಿಮ್ಮನ್ನು ನೆನೆಸ್ಕೊಂತನ, ನಿಮ್ಮನ್ನು ಭಾಳ ನಿಮ್ಮ ಬಗ್ಗೆ ಯೋಚನೆ ಮಾಡ್ಕೊತನ ನಿದ್ದಿನೇ ಬಂದಿರಲ್ಲ ಅವರಿಗೆ. ಹ್ಞೂ ಅದು ನೋಡ್ರಿ ಎಷ್ಟು ಮನಸ್ಸೊಳಗೆ ನೀವು ಅವ್ರದ್ದು ಮೆಮೊರಿ ಒಳಗೆ ಹೋಗ್ಬಿಟ್ಟಿರಿ ಅಂತಂದು. We both know I am not the one for you. Okay, ಅವರು ಅದಕ್ಕೆ ಇಬ್ಬರು ನೀವು ಇಂಡಿವಿಜುವಲ್ಸ್ ಬೇರೆ ಬೇರೆ ಅದಿರಿ, ನಿಮ್ಮ ವ್ಯಕ್ತಿತ್ವಗಳು ಬೇರೆ ಅದಾವು, ನಿಮ್ಮ ಗುಣಗಳು ಬೇರೆ ಅದಾವು, ವೆರಿ ವೆರಿ ಡಿಫ್ರೆಂಟ್. ಅವ್ರಿಗೆ ಒಂದೊಂದು ಸಲ ಅನಿಸ್ತತಿ ಅವರು ನಿಮಗೆ ಸೂಟಬಲ್ ಇಲ್ಲನೋ, ಅವ್ರು ನಿಮ್ಮನ್ನು ಡ ಡಿಸ್ ನೀವು ಅವ್ರನ್ನ ಡಿಸರ್ವ್ ಮಾಡಲ್ಲನ. ಹ್ಞೂ ನನಗಾಗಿ ನೀನು ಅಂತ ಕೆಲವು ಅನ್ಸಲ್ಲ ಅನ್ಸಲ್ಲವರಿಗೆ, ಬಟ್ ಆದ್ರೂ ನಿಮ್ಮದು ಗುಣಗಳು, ನಿಮ್ಮ ಮಾಡೋ ಕೇರು, ನೀವಿರೋ ಒಂದು ಲೈಫ್ ಸ್ಟೈಲು, ಒಂದು ಎಲ್ಲರಿಗೂ ಹೆಲ್ಪ್ ಮಾಡುವಂಥದ್ದು. ಅದ್ರಾಗ ಎಸ್ಪೆಷಲಿ ಈ ವ್ಯಕ್ತಿಗಾಗಿ ನೀವು ತೊಗೊಳ್ಳೋಂಥ ಒಂದು ಕಾಳಜಿ ಐತಲ್ಲ, that makes them to fall in love with you again and again. ನಿಮ್ಮ ಜೊತೆಗೆ ಪ್ರೀತಿಯೊಳಗೆ ಹಗಲೆಲ್ಲ ಹಗಲೆಲ್ಲ ಬಿದ್ದರೆ ಚಲೋ ಅನಿಸುತ್ತೆ ಅವ್ರಿಗೆ. I know I cross line cross the line with you. So ಕೆಲವೊಬ್ಬರಿಗೆ ಬೇಜಾರು ಅನ್ನಿಸ್ತತಿ ಅಂದ್ರೆ ಕೆಲವೊಂದು ಲೈನ್ ಕ್ರಾಸ್ ಮಾಡ್ಯಾರ ಅನ್ನಿಸ್ತತೆ ಅವ್ರು ನಿಮ್ಮನ್ನು. ಲೈನ್ ಕ್ರಾಸ್ ಅಂದ್ರೆ ಗೊತ್ತಾಕತ್ತೆ ಎಲ್ಲರಿಗೂ ಇಲ್ಲಿ. ಅನುಚಿತವಾದ ವರ್ತನೆಗಳು, ಇದು ಬ್ಯಾಡಾಗಿತ್ತು, ಮಾಡಬಾರ್ದಾಗಿತ್ತು, ಹಿಂಗಂತ ಐತಿ. ಬಟ್ ಆದ್ರೂ ನೀವು ಅವ್ರನ್ನ ಅನ್ಕಂಡೀಷ್ನಲ್ ಲವ್ ಮಾಡ್ತೀರಿ. ಅಂದರೆ ಇಷ್ಟಕ್ಕೊಂದು ಬ್ಯಾಡ ಅದಾವ ಇಲ್ಲೇ. ನಾ ಹೇಳಿದ್ನಲ್ಲ, ಹತ್ತು ಒಳ್ಳೆ ಇದ್ದಾಗ ನಾಲ್ಕು ಕೆಟ್ಟು ಇದ್ದಾಗ ನೀವೇನು ಮಾಡಿದ್ರೆ ಹತ್ತು ಕಡೆನ ನೋಡಿರಿ, ಇವು ನಾಲ್ಕನ್ನ ಸ್ವಲ್ಪ ಸೈಡ್ ಇಟ್ಬಿಟ್ಟಿರಿ. I am becoming better person. ನೋಡ್ರಿ, they are becoming better person. ನೀವು ಬಂದಮೇಲೆ ನಿಮ್ಮ ಅವ್ರ ಜೀವನಕ್ಕೆ ಬಂದಮೇಲೆ ಅವರು ಬೆಟರ್ ಆಗ್ತದಾರೆ, ಇನ್ನೂ ಒಳ್ಳೆ ಒಳ್ಳೆ ಬೆಟರ್ ಅಂದ್ರೇನು ಸುಧಾರಿಸ್ಕೊಂತದಾರ ಅನ್ಬೋದು. I am not available, I am not available. Okay, mostly ಇಲ್ಲಿ ಭಾಳ ಜನರಿಗೆ ನಿಮ್ದೊಂದು ಪ್ರೀತಿ ಐತೆ ಅಂತ ಗೊತ್ತು, ಎಲ್ಲ ಮಾಡಿರ್ಬೇಕು. ಬಟ್ ಆದ್ರೂ ನಾನು ನಿನ್ನ ಇಷ್ಟಪಡ್ತೀನಿ, ಬಟ್ ನಾನು ನಿನ್ನ ಜೀವನದಾಗ ಇರೋಕ್ಕಾಗಲ್ಲ, ಹಾಗೂ ಕೆಲವೊಬ್ರು ಇರ್ಬೋದಿಲ್ಲ. I am not available, that means ಇಬ್ಬರು ಜೊತೆ ಜೊತೆಯಾಗಿ ನಾನು ಇರೋಕೆ ಆಗಲ್ಲ ಅಂತ ಅವರಿಗೆ ಅನ್ನಿಸ್ತೈತಿ. But they love you, this is the truth. My love love life is not as together as it seems. ನಾನು ನಿನ್ನ ಜೊತೆಗಿದ್ದಾಗ ಹೆಂಗೆ ನಿನಗೆ ಅನ್ನಿಸ್ತಿರ್ಬೋದು, ನಾನು ನಿನ್ನ ಬಿಟ್ಟು ದೂರ ಇರ್ಬೋದು, ಅಥವಾ ನನ್ನ ಜೀವನ ಭಾಳ ಆರಾಮೈತಿ, ಎಲ್ಲ ನನ್ನ ಜೀವನದಾಗ ಕರೆಕ್ಟ್ ಐತಿ, ನನ್ನ ಜೀವನದಾಗ ಎಲ್ಲನೂ ಕರೆಕ್ಟ್ ಒಳಗೆ ಹೊಂಟೈತಿ, ಇಲ್ಲ ಹಾಗಿಲ್ಲ, ಹೊರಗಿಂದ ಹೆಂಗೆ ಕಾಣ್ತೈತೆ ಹಂಗೆ ನನ್ನ ಜೀವನ ಇಲ್ಲ ಅಂತ ನಿಮ್ಮ ವ್ಯಕ್ತಿ ಹೇಳಕ್ಕೆ ಇಷ್ಟಪಡ್ತಿದಾರೆ ಇಲ್ಲಿ. ಬಟ್ ಇಷ್ಟೆಲ್ಲ ಯಾಕೆ ಬಂತಂದ್ರೆ ಇದ್ರಾಗ ಏನು ಲವ್ ಬಂತ್ರಿ ಅಂತ ನೀವು ಕೇಳಿದ್ರೆ, ಏನು ಪ್ರೀತಿ ಮಾಡೋಕೆ ಕಾರಣ ಅಂದ್ರೆ ಇಷ್ಟೆಲ್ಲ ಇದ್ಮೇಲೂ ನೀವು ಅವ್ರನ್ನ ಅನ್ಕಂಡೀಷ್ನಲ್ ಪ್ರೀತಿ ಮಾಡ್ತೀರಿ, ಅವ್ರ ಸಪೋರ್ಟಿಗೆ ನಿಂದಿರ್ತೀರಿ. ಅವ್ರಿಗೆ ಏನೇ ಒಂದು ಕಷ್ಟ ನಿಮ್ಮ ಕಡೆಯಿಂದ ಎಷ್ಟು ಆಕತ್ತೋ ಅಷ್ಟು ನೀವು ಅವರಿಗೆ ಅಲ್ಲಿ ಯಾವ ಸ್ವಾರ್ಥ ಇರಂಗಿಲ್ಲ. ಹೋ ನಾ ಈ ಈ ವ್ಯಕ್ತಿನ ಹೆಲ್ಪ್ ಮಾಡಿದೆ ಅಂದ್ರೆ ವಾಪಸ್ಸು ನನ್ನ ಕಡೆ ನಾವು ಅವ್ರು ನಮ್ಮಿಂದ ಏನಾರು ಎಕ್ಸ್ಪೆಕ್ಟ್ ಮಾಡ್ತಾರನ, ನಾನು ಅವ್ರಿಗೆ ಏನಾರು ಹೆಲ್ಪ್ ಮಾಡ್ಬೇಕಾಕ ಮುಂದೊಂದು ದಿನ, ಹಂಗೆ ಏನೂ ಇಲ್ಲ ಇಲ್ಲಿ. ಅಂದ್ರೆ ನಿಮ್ಗೆ ಏನಿದೆ ಅಂದರೆ you want them to be happy always, ಇಷ್ಟದ್ರಾಗ unconditional ಅಂದ್ರೆ. So they love you. So ಟ್ಯಾರೋದಿಂದ ನೋಡ್ಬಿಡೋಣ. Three cards ತೆಗೆಯೋಣ. Three cards three cards. Five of ಸೋರ್ಸೆ ಫಸ್ಟಿಗೆ, the Emperor, okay, Knight of Wands. ಸಾಕು, ಮೂರು ಕಾರ್ಡ್ ಹೇಳಿದೆ, ಮೂರೇ ಕಾರ್ಡ್ ಅಷ್ಟೇ ಹೇಳ್ಬೇಕೆಲ್ಲ ಅದನ್ನ.
ನಿಮ್ಮ ಈ ರಿಲೇಷನ್ಶಿಪ್ ಒಳಗೆ ಈಗೋ ಇಶ್ಯೂಸ್ ಭಾಳ ಅದು. ಯಾವಾಗಲೂ ಅವ್ರು ತಮ್ಮ ತಾವ ನೋಡ್ಕೊಂಡ್ರೆ ಅನಿಸುತ್ತೆ. ಹೆಂಗೆ ರಿಲೇಷನ್ಶಿಪ್ ಅಂದ್ರೆ ಹೆಂಗಂದ್ರೆ, ಎದುರಿಗಿರೋರ್ನ ನಾವು ಕೇರ್ ಮಾಡಬೇಕು, ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂತಂದ್ರೆ ಹೆಂಗೆ ಭಾಳ ಏನು ಹೇಳ್ದಂಗೆ ಕುಂದ್ರಲ್ಲ. ಹ್ಞೂ ಅವ್ರ ಬೆಳವಣಿಗೆಗೆ ನಾವು ನಮ್ದು ಹೆಲ್ಪ್ ಒಂದು ಕಾಂಟ್ರಿಬ್ಯೂಷನ್ ಇರಬೇಕು. ಬಟ್ ಇಲ್ಲಿ ಏನಾಗಿತ್ತಂದ್ರೆ ಅವ್ರದ್ದು ತಮ್ಮತನ ಅಷ್ಟೇ ನೋಡ್ಕೊಂತ ಹೊಂಟ್ರೆ, ತಮ್ಮದೊಂದು ಸ್ವಾರ್ಥ, ನನಗೇನು ಉಪಯೋಗ ಆಕತಿ, ನನಗೆ ಏನು ಮಾಡ್ತಿದ್ದೀನಿ, ಅಥವಾ ನಿಮ್ಮನ್ನು ಯಾವಾಗಲೂ ನೀ ಹಿಂಗದಿ, ನೀ ಹಿಂಗೆ ಮಾಡಿದಿ, ನೀ ಹಿಂಗೆ ಮಾಡಿದಿ ಅಂದ್ರೆ ತಮ್ಮಂದ ಭಾಳ ಪ್ರೊಜೆಕ್ಟ್ ಮಾಡ್ಕೊಳಕ್ಕೆ ನೋಡಿದ್ರೆ ಅನಿಸ್ತತಿ. ಬಟ್ ಅದು ವರ್ಕೌಟ್ ಆಗಲಿಲ್ಲ ನಿಮ್ಮ ಜೊತೆಗೆ. ಅದು ವರ್ಕೌಟ್ ಆಗಿಲ್ಲ ಅಂದ್ರೆ ಹಾಗೆಲ್ಲ ನೀವು ಮಾಡಕ್ಕೆ ಬಿಡಲೇ ಇಲ್ಲ, ಅದನ್ನು ಏನು ಸೀರಿಯಸ್ ತೊಗೊಳ್ಳೇ ಇಲ್ಲ. ನಾನೇ ಮೇಲು ಅಥವಾ ನಾ ಮಾಡ್ತಿರೋದೇ ಕರೆಕ್ಟು, ನೀನು ಮಾಡ್ತಿರೋದು ತಪ್ಪು ಅಂತ ಯಾವುದೋ ಒಂದು ರೀತಿ ಒಳಗೆ ನಿಮ್ಮನ್ನು ತೋರಿಸಿದ್ರಂದ್ರೆ ಈಗ ಅದವರಿಗೆ ಅರ್ಥ ಆಗೈತಿ. Because ನೋಡ್ರಿ, ಎಂಪರರ್ ಇನ್ ರಿವರ್ಸ್, ಆ ಘಮಂಡ್ತನ, ಅದೊಂದು ಸೊಕ್ಕು ಅಂದ್ಕೊಳ್ರಿ, ಹ್ಞೂ ಎಲ್ಲ ಇಳ್ದತ್ತಿ. ಯಾಕೆ ಇಳ್ದತ್ತಿ ಅಂದ್ರೆ ನೀವು ನಿಮ್ಮ ತನನ ಬಿಟ್ಟು ಕೊಡಲಿಲ್ಲ ಇಲ್ಲೇ. ಅವ್ರು ಹೆಂಗೆ ಇರಲಿ, ನಾನಿರೋದು ಹಿಂಗಪ್ಪ. ಅವ್ರು ಏನೇ ಅಂದರು, ಏನೇ ಅವ್ರು ಏನೋ ಪಾಸ್ ಒಂದು ನೆಗೆಟಿವ್ ಆಗಿ ಅಂದ್ರೂ ಅದನ್ನು ನೀವು ಪಾಸಿಟಿವ್ ಆಗಿ ತೊಗೊಂತ ಹೋದ್ರಿ. ಯಾರೋ ನಿಮ್ಮ ಕಡೆಗೆ ಹೇಳ್ತಾರಲ್ಲ, ಈಗ ನಮ್ಮ ಕಡೆಗೆ ಯಾರೋ ಒಂದು ಕಲ್ಲು ಒಗದ್ರೆ ಆ ಕಲ್ಲೆಲ್ಲ ಸಂಗ್ರಹ ಮಾಡ್ಕೊಂಡು ನಿಮ್ಮ ಮನೆ ಮೆಟ್ಲ ಮಾಡ್ಕೊರಿ ಅಂತಂದು, ಗಾಡಿ ಕಟ್ಕೋರಿ ನಿಮ್ಮ ಸುತ್ತಲೂ ಅಂತ. ಕರೆಕ್ಟಾ? ಮನೆ ಹಂಗೆ ಅವ್ರು ಏನೇ ನೆಗೆಟಿವ್ ಮಾಡ್ಕೊಂಡು ಬಂದ್ರು ನೀವು ಅದನ್ನು ಪಾಸಿಟಿವ್ ಆಗಿ, ಯಾಕಂದ್ರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಭಾಳ ಐತೆ ನಿಮಗೆ. ಆ್ಯಕ್ಚುಲಿ ಲೈಫ್ ಎಕ್ಸ್ಪೀರಿಯನ್ಸ್ ಚೆನ್ನಾಗೈತಿ, ನಿಮ್ಮ ಕಷ್ಟ ನೋಡ್ಬಿಟ್ಟಿರಿ ನೀವು ಆಲ್ರೆಡಿ ಜೀವನದಾಗ. ಬಟ್ ಈಗ ಅದನ್ನು ನೀವು ಆರಾಮ್ಸೆ ಅವ್ರನ್ನ ಮೋಲ್ಡ್ ಮಾಡೋ ಶಕ್ತಿ ನಿಮ್ಮ ಕಡೆ ಐತಿ. ನಿಮ್ಮ ಜೋಡಿ ಏನೇ ಆಟ ಆಡೋಕೆ ಹೋದ್ರೂ ಅವ್ರನ್ನೇನೋ ಅಂದ್ರೆ ಮ್ಯಾನಿಪುಲೇಟ್ ಮಾಡೋ ಎನರ್ಜಿ ಇದ್ರೂ ಹ್ಞೂ you you are very strong. ನಿಮಗೆ ಅದನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ, ಅದಕ್ಕೆ ಆ್ಯಕ್ಷನ್ ಏನು ತೊಗೋಬೇಕಂತನೂ ಗೊತ್ತು. ಅದನ್ನು ಅಂದ್ರೆ ಏನಂತಾರೆ, ದಂಡಂ ದಶ ಗುಣಂ ಅಥವಾ ನೀ ಮುಳ್ಳು ಮುಳ್ಳಿಂದನೇ ತೆಗಿಬೇಕಂತ ಹೇಳ್ತೇವಲ್ಲ, ಸಾಫ್ಟ್ ಇದ್ರೆ ಸಾಫ್ಟ್, ಗೇಮ್ ಆಡಕ್ಕೆ ಬಂದ್ರೆ ಗೇಮ್ ಆಡ್ತೇನೆ ನಾನು, ನನಗೂ ಬರ್ತೈತೆ ಆಡಕ್ಕೆ. ಅಂದರೆ you people you are so strong. Yeah, ಇದು ಈ ಗುಣನೂ ಅವ್ರಿಗೆ ಇಷ್ಟ ಆಗೈತೆ ಆ್ಯಕ್ಚುಲಿ ಅಲ್ಲಿ. ಓಕೆ ಓಕೆ ಅಂದರೆ ಇಲ್ಲಿ ನೀವು ಸ್ಟ್ರಾಂಗ್ ಪರ್ಸ್ನಾಲಿಟಿ ಅದಿರಿ ಅಂತ ಇಲ್ಲಿ ತೋರಿಸಕತ್ತೈತೆ. This is good. So ಇದು ಇಷ್ಟು ರೀಸನ್ಸ್ ನಿಮ್ಮ ವ್ಯಕ್ತಿ ನಿಮ್ಮನ್ನು ಯಾಕೆ ಇಷ್ಟಪಡ್ತಾರೆ ಅಂದ್ರೆ ಹೆಲ್ಪ್ಫುಲ್ ಆತು ಅನ್ಕೊಂತೀನಿ. ಸೊ ಇಲ್ಲಿಗೆ ರೀಡಿಂಗನ್ನು ಮುಗ್ಸೋಣ ಅಂತ. Thank you for being with me. Awaken Tarot with Nikitha. ನಿಮಗಿಲ್ಲಿ ನಿಮ್ಮ ವ್ಯಕ್ತಿ ಎದಕ್ಕೆ ನಿಮ್ಮ ಇಷ್ಟಪಡ್ತದಾರ, ಎದಕ್ಕೆ ಏನು ಕಾರಣಗಳು ಸಿಗ್ತದಾವು ಇಲ್ಲಿ, ಮತ್ತು ನಿಮಗೆ ಗೈಡೆನ್ಸನ್ನು ಸಿಗ್ತಾ ಐತಿ ಇಲ್ಲಿ. ನೀವು ಹೆಂಗೆ ಅದಿರಿ ನನಗೆ ಗೊತ್ತು.
ಸೊ ಇಷ್ಟು ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗ್ಸೋಣ ಅಂತ. ಇಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಅನ್ಸಿದೆ, ಇದು ಕ್ಲಾರಿಟಿ ಅನ್ನಿಸ್ಲಿಲ್ಲ ಅಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಅದನ್ನು ಕ್ಲಾರಿಟಿ ಮಾಡ್ಕೊಂಡು ಆಮೇಲೆ ನಿಮ್ಮ ಲೈಫ್ ಡಿಸಿಷನ್ಸ್ ತೊಗೊಳ್ರಿ. ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲನೂ ನಿಮ್ಗೆ ಇಲ್ಲಿ ಬಂದಿರಲ್ಲ, ನಿಮ್ಮ ಪರ್ಸ್ನಲ್ ಕ್ವಶನ್ಸ್ ಇರ್ತಾವಲ್ಲ, ಹ್ಞೂ ಕ್ಲಾರಿಟಿಗಾಗಿ ನೀವು ಪರ್ಸ್ನಲ್ ರೀಡಿಂಗ್ ತೊಗೋಬೇಕಾಗ್ತದೆ. ಓಕೆ, ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ, ಎಲ್ಲರಿಗೂ ಗೊತ್ತಿರೋದೈತದ, ಮಾಡಿರಿ. ಓಕೆ, ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy always. Thank you.